ಹಾಯ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂತ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ. ನಾನಿವಾಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ ಒನ್ನಲ್ಲಿದ್ದೀನಿ. ನೋಡ್ಬೋದು, ಹಾಗೆ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ ಏರ್ಪೋರ್ಟು ಹೇಗಿದೆ ಏನು ಅಂತ. ತುಂಬ ವರ್ಷದಿಂದ ಅನ್ಕೊಂಡೆ ಅನ್ಕೊತಾ ಇದ್ದೆ ಹೋಗ್ಬೇಕು ಹೋಗ್ಬೇಕು ಅಂತ. ಇವಾಗ ಕಾಲ ಕೂಡ್ ಬಂದಿದೆ, ಹೊರಟಿದ್ದೀವಿ. All of a sudden sudden plan ಇದು. ನಾನು ಬಿಫೋರ್ ಮ್ಯಾರೇಜ್ ಹೋಗಿದ್ದು ಸಣ್ಣೋಳಿದ್ದಾಗ, ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಆಯಿತು ಹೋಗಿ. ಇವಾಗ ಕಾಲ ಕೂಡ ಬಂದಿದೆ, ನನ್ನ ಹಸ್ಬೆಂಡ್ ಜೊತೆ ಹೊರಟಿದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ತಿಳಿಸ್ಕೊಡ್ತೀನಿ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ. ಬನ್ನಿ. ನೋಡ್ಬೋದು ನೀವು ಇವಾಗ ಇವಾಗ ಫ್ಲೈಟ್ ಬೋರ್ಡ್ ಆಗಕ್ಕೆ ಹೋಗ್ತಾ ಇದ್ದೀವಿ. All of a sudden plan ಮಾಡಿರೋದು. ಒಂಥರ ಎಕ್ಸೈಟ್ಮೆಂಟ್ ಇದೆ ಫ್ಲೈಟಲ್ಲಿ ಹೋಗ್ತಾ ಇರೋದ್ರಿಂದ. ನೋಡ್ಬೋದು, ಇಂಡಿಗೋ ಫ್ಲೈಟ್ ಸಡನ್ ಆಗಿ ಬುಕ್ ಮಾಡಿರೋದ್ರಿಂದ ನಮಗೆ ವಿಂಡೋ ಸೀಟ್ ಆಗ್ಲಿ ಫ್ರಂಟಲ್ಲಿ ಆಗ್ಲಿ ಸಿಕ್ಕಿಲ್ಲ, ಸ್ವಲ್ಪ ಹಿಂದೆನೆ ಸಿಕ್ಕಿದೆ. ಬಟ್ ಸ್ಟಿಲ್ ಫೈನ್, ಹೋಗ್ತಾ ಇರೋ ಕೆಲಸ ಚೆನ್ನಾಗಾಗಿ ಎಲ್ಲ ಚೆನ್ನಾಗಾದ್ರೆ ಅಷ್ಟೇ ಸಾಕು. ಬನ್ನಿ, ಮುಂದೆ ಏನೇನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೋಡಗಳ ಜೊತೆ ನಮ್ಮ ಪಯಣ ನಡೀತಾ ಇದೆ. ನೋಡ್ಬೋದು ಎಷ್ಟು ಕ್ಲೌಡಿ ಆಗಿದೆ. ಫೈನಲಿ ಲ್ಯಾಂಡ್ ಆಗಿದ್ದೀವಿ. ಯಾವ ಪ್ಲೇಸ್ ಏನಂತ ಮುಂದೆ ನೀವೇ ನೋಡಿ. ನೋಡಿ ನೋಡಿದ್ರ ಏನ್ ನೋಡಿದ್ರಿ ಅಲ್ವಾ, ನಿಮಗೂ ಗೊತ್ತಾಗಿರುತ್ತೆ ಎಷ್ಟೊತ್ತಿಗೆ. ನಮ್ಮ ಪಯಣ ಸ್ಟಾರ್ಟ್ ಆಗಿದ್ದು ಬೆಂಗಳೂರಿಂದ ಶಿರ್ಡಿಗೆ. ಇವಾಗ ನಾವು ಶಿರ್ಡಿ ದೇವರ ಶಿರ್ಡಿ saibaba ದರ್ಶನ ಮಾಡಿ ಬಂದಿದ್ದೀವಿ. ನಿಮಗೂ ಎಲ್ಲರಿಗೂ ಬೇಡ್ಕೊಂಡು baba ಎಲ್ಲಾ ಜನರಿಗೂ ಎಲ್ಲಾ ಜನತೆಗೂ ಒಳ್ಳೇದ್ ಮಾಡ್ಲಿ, ಒಳ್ಳೆ ಆರೋಗ್ಯ ಆಯುಷು ಐಶ್ವರ್ಯ ಕೊಟ್ಟು ಎಲ್ಲಾರನ್ನೂ ಕಾಪಾಡ್ಲಿ ಅಂತ ಬೇಡ್ತಾ ಇದ್ದೀನಿ. ದ್ವಾರಕಾಮಯಿ ನೋಡಿ ಎಷ್ಟು ಕ್ಯೂ ಇದೆ ಅಂದ್ರೆ ಫುಲ್ ಕ್ರೌಡ್ ಇತ್ತು, ಜನಸಂದಣಿ ತುಂಬಾ ಇದೆ. ಅಲ್ಲೂ ಟ್ರೈ ಮಾಡಿದೆ video ಮಾಡೋಕ್ಕೆ, ತುಂಬಾ ಕ್ರೌಡೆಡ್ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಈ ಕಡೆ ರೈಟ್ ಸೈಡಲ್ಲಿ ನೋಡ್ಬೋದು ನೀವು, ಶಾಪ್ಸ್ ಎಲ್ಲ ಇದೆ. baba ಬುಕ್ಕು, ಪ್ರಸಾದ, ಸ್ವೀಟ್ಸು, ದೂದ್ ಪೇಡ ಎಲ್ಲ ಸಿಗುತ್ತೆ. ತುಂಬಾ ಸಮಾಧಾನ ಅನ್ನಿಸ್ತು ಮನಸ್ಸಿಗೆ. sai ಶಿರ್ಡಿ saibaba ದರ್ಶನ ಮಾಡಿ ದೇವಸ್ಥಾನದಲ್ಲೇ ಕುತ್ಕೊಂಡು sai ಸಚ್ಚರಿತೆ ಓದಿ ಹೊರಗಡೆ ಬಂದ್ವಿ. ಎಷ್ಟು ಸಮಾಧಾನ ಅನ್ನಿಸ್ತು ಅಂದ್ರೆ, ಎಷ್ಟೋ ವರ್ಷಗಳ ನಂತರ ಬಾಬನ ದರ್ಶನ ಮಾಡಿ ಮನಸ್ಸಿಗೆ ಸಮಾಧಾನ ಸಿಕ್ಕದಂಗಾಯ್ತು ನಮ್ಗೆ ಇವತ್ತು. ನೋಡಿ ಜನಗಳು ನೋಡಿದ್ರೆ ಒಂಥರ ಸಮಾಧಾನದಿಂದ ಮಕ್ಕಳು ಎಲ್ಲ ಎಷ್ಟ್ ಚೆನ್ನಾಗಿ ಶಾಪಿಂಗ್ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ದ್ವಾರಕಾಮಯಿ ಹೋಗಿ ದರ್ಶನ ಮಾಡಿ ಅಲ್ಲಿ ಬಾಬಾದು ದೂತ ಕೊಟ್ರು, ದೂತ ಇಸ್ಕೊಂಡು ಹಾಗೆ ಒಂದು ವಾಕ್ ಮಾಡ್ತಾ ಇದೀವಿ ಅಲ್ಲೇನೆ, ಏನ್ ತಗೋಬಹುದು ಅಂತ.
ಎರಡು ಬಾವುಟಗಳು, sai ಸಚ್ಚರಿತೆ ಕಥೆಯಲ್ಲಿ ಎರಡು ಬಾವುಟಗಳದ್ದು ಕಥೆ ಇದೆ ಅಲ್ವಾ, ಅಧ್ಯಾಯಗಳಿದೆ. ಎರಡು ಬಾವುಟಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿದ್ರಿ ಅಲ್ವಾ, ಅದೇ ಎರಡು ಬಾವುಟಗಳು. ಗೋಪುರದ ಹತ್ರ ನೋಡ್ತಾ ಇದ್ದೀರಲ್ವಾ, ಇದು ಉತ್ಸವ ನಡೀತಾ ಇದೆ saibaba ದು. ನಾವು ದರ್ಶನ ಮಾಡ್ಕೊಂಡ್ವಿ, ನೀವು ದರ್ಶನ ಮಾಡ್ಕೊಳ್ಳಿ. saibaba ಆಶೀರ್ವಾದ ಎಲ್ರ ಮೇಲೂ ಇರ್ಲಿ. ಹಂಗೆ ಬಂದ್ರೆ ಅಲ್ಲಿ ಭಜನೆ ನಡೀತಾ ಇತ್ತು. ಬಹಳ ಚೆನ್ನಾಗಿ ಎಷ್ಟು ಸೊಗಸಾಗಿ ಹಾಡ್ತಾ ಇದ್ರು ಅಂದ್ರೆ ನಾವು ಕೂತು ಮೈಯೇ ಮರ್ತ್ಬಿಟ್ವಿ, ಅಷ್ಟು ಸಮಾಧಾನ ಅನ್ನಿಸ್ತು ಅಲ್ಲಿ ಕೂತ್ಕೊಂಡು. ಅದೇ ರೈಟ್ ಸೈಡ್ ಅಲ್ಲೇ ಪ್ರಸಾದ, ಆ ಕಾಫಿ, ಹಾಲು ಎಲ್ಲ ಒಂದ್ ರೂಪಾಯಿಗೆ ಎರಡ್ ರೂಪಾಯಿಗೆ ಎಲ್ಲ ಕೊಡ್ತಾ ಇರ್ತಾರೆ. ಹೋದವರು ಭಕ್ತಾದಿಗಳು ತಗೋಬಹುದು, ರೈಟ್ ಸೈಡ್ ಅಲ್ಲಿ ಇರುತ್ತೆ ಕೌಂಟ್ರು, ತಗೋಬಹುದು. ಭಜನೆ ಕೇಳ್ಕೊಂತ ಒಂದ ಒಂದ್ ಇಪ್ಪತ್ ನಿಮಿಷ ಅರ್ಧ ಗಂಟೆ ಅಲ್ಲೇ ಕೂತ್ವಿ ನಾವು. ಕೂತಿ ಆಮೇಲೆ ನಮ್ ಪಯಣ ಮತ್ತೆ ಸ್ಟಾರ್ಟ್ ಮಾಡಿದ್ವಿ.